Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಶ್ರೇಷ್ಠ ಸೀದಾ ಹೋಗಿ ಭಾಗ್ಯನ ಹತ್ರ ಏನು ಮಾಡ್ತಾ ಇದೆಯಾ ಅಂತ ಕೇಳಿದಾಗ, ತಾಳಿ ನೋಡಿ, ಇನ್ನೂ ಯಾಕೆ ಈ ತಾಳಿ ಇಟ್ಕೊಂಡಿದ್ಯಾ ನೀನು, ನಿನಗೆ ತಾಂಡವ್ಗೆ ಏನೂ ಸಂಬಂಧ ಇಲ್ಲ ತಾನೇ ಅಂತ ಹೇಳಿದಾಗ, ಅವೆಲ್ಲ ನಿನಗ್ಯಾಕೆ, ನಿಂದೆಷ್ಟಿದೆ ಅಷ್ಟು ನೋಡು, ನೀನು ನನ್ನ ವಿಚಾರ ಮಾತಾಡೋಕ್ಕೆ ಬರಬೇಡ ಅಂತ ಹೇಳಿ ಕೋಪದಿಂದ ಮಾತಾಡ್ತಾಳೆ. ಈ ಕಡೆ ಶ್ರೇಷ್ಠನಿಗೂ ತುಂಬ ಕೋಪ ಬರುತ್ತಲ್ಲ, ನೀನು ಏನಕ್ಕಿಷ್ಟೆಲ್ಲ ಹಾರಾಡ್ತಾ ಇದೆಯಾ ಗೊತ್ತು, ತಾಂಡವ್ ಇನ್ನೂ ನನ್ನ ಮದುವೆ ಆಗಿಲ್ಲ ಅಂತ ತಾನೇ, ನೋಡು ನಾಳೆನೇ ಮಾಡ್ಕೊತೀನಿ ಅಂತ ಹೇಳಿ ತಕ್ಷಣ ತಾಂಡವ್ಗೆ ಫೋನ್ ಮಾಡ್ತಾಳೆ. ತಾಂಡವ್, ನೀನು ಏನು ಮಾಡ್ತೀಯ ಏನೋ ನನಗೆ ಗೊತ್ತಿಲ್ಲ, ನಾಳೆನೇ ನೀನು ನನಗೆ ತಾಳಿ ಕಟ್ಟಬೇಕು, ನಾಳೆನೇ ನನ್ನ ಮದುವೆ ಆಗಬೇಕಿಲ್ಲ ಅಂದರೆ ನನ್ನ ಬೆಸ್ಟ್ ಫ್ರೆಂಡ್ ಇದ್ದಾನಲ್ಲ, ನನ್ನ ಕ್ಲೋಸ್ ಫ್ರೆಂಡ್, ನಾನು ಅವನ್ನೇ ಮದುವೆ ಮಾಡ್ಕೊತೀನಿ ಅಷ್ಟೇ ಅಂತ ಹೇಳಿ ಈ ಕಡೆ ಗಲಾಟೆ ಮಾಡ್ತಾಳೆ. ಯಾಕೇನಾಯಿತು ಶ್ರೇಷ್ಠ ಅಂದಾಗ, ಏನು ಎತ್ತ ಏನು ಕೇಳಬೇಡ ಅಷ್ಟೇ, ಇದೇ ನನ್ನ ಫೈನಲ್ ನಿರ್ಧಾರ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಮಾರನೇ ದಿನ ಮದುವೆಗೆಲ್ಲ ತಯಾರಿ ಮಾಡ್ಕೊತಾ ಇರ್ತಾರೆ. ಈ ಕಡೆ ಭಾಗ್ಯ ಅವ್ರ ತಾಯಿ ಅವ್ರ ತಂದೆ ಹಾಗೆ ಅವ್ರ ಅಮ್ಮನಿಗೆ ಎಲ್ಲರಿಗೂ ವಿಚಾರ ಗೊತ್ತಾಗಿ ಅವರು ದೇವಸ್ಥಾನದ ಹತ್ರ ಬರಬೇಕಾದ್ರೆ ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಮದುವೆನೇ ಆಗಿರ್ತಾರೆ. ಹಾಗೆ ತಾಂಡವ್ ತಾಳಿನೂ ಕಟ್ತಾನೆ. ತಾಳಿ ಕಟ್ಟಾದಮೇಲೆ ಭಾಗ್ಯನ್ ಬಂದು ಅವರ ಅಮ್ಮ ಕುಸುಮ ಮತ್ತು ಎಲ್ಲರೂ ಬೈತಾ ಇರ್ತಾರೆ ತಾಂಡವ್ಗೆ, ನೀನು ಮಾಡಿದ ತಪ್ಪು ಕಣೋ, ಯಾಕೋ ಈ ರೀತಿ ಮಾಡಿದೆ ಅಂತ ಹೇಳಿದಾಗ ಸುನಂದ ಅವರು ಹೋಗಿ ಸೀದಾ ಶ್ರೇಷ್ಠ, ಅಯ್ಯೋ ಮನೆ ಹಾಳಿ, ನೀನು ಅಂದ್ಕೊಂಡಂಗೆ ನನ್ನ ಮಗಳು ಜೀವನ ಹಾಳು ಮಾಡಿಬಿಟ್ಟಿಯಲ್ಲೇ, ಯಾಕೆ ಈ ರೀತಿ ಮಾಡಿದೆ, ಯಾಕೆ ಮತ್ತೆ ಮದುವೆ ಆದೆ ಅಂತ ಕೇಳಿದಾಗ ಈ ಕಡೆ ಕು ಭಾಗ್ಯ ಹೇಳ್ತಾಳೆ, ಎಷ್ಟೇ ಆಗಲಿ ಬಿಡಮ್ಮ, ನೀವು ಎಷ್ಟೇ ಹೇಳಿದ್ರೂ ಅವ್ರು ಕೇಳಲ್ಲ, ಇಷ್ಟು ದಿನ ಏನೋ ಒಂದು ನರಿ ನಿರೀಕ್ಷೆಯಲ್ಲಿದ್ದೆ, ನನ್ನ ಮಕ್ಕಳಿಗೋಸ್ಕರ ಇವ್ರು ಬದಲಾಗ್ತಾರೇನೋ ಅಂತ, ಆದರೆ ಇನ್ಮೇಲೆ ಅದೂ ಹೋಯಿತು, ಇನ್ಮೇಲೆ ನನಗೂ ಅವರಿಗೂ ಏನೂ ಸಂಬಂಧ ಇಲ್ಲ ಬಿಡು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶ್ರೇಷ್ಠ, ಅಂತೂ ಇಂತೂ ನನ್ನ ಮದುವೆ ಆಯ್ತಲ್ವ, ಇನ್ನು ನಿನಗೆ ಅವರು ನಿನ್ನ ಗಂಡನೂ ಅಲ್ಲ, ತಾಂಡವ್ ಕಟ್ಟಿರೋ ತಾಳಿ ಯಾಕೆ ಇಟ್ಕೊಂಡಿದ್ಯಾ, ಕಿತ್ತು ಬಿಸಾಕು ಅಂತ ಕೇಳಿದಾಗ ಈ ಕಡೆ ಮುಂದೆ ಭಾಗ್ಯ ತಾಳಿನ ಕಿತ್ತು ತಾಂಡವ್ಗೆ ಕೊಟ್ಟು ವಾಪಸ್ ಬರುತ್ತಲ್ಲ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ, ಮುಂದೆ ಏನೇನು ಮಹಾ ತಿರುವು ಆಗುತ್ತೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.